ಸರ್ ನಮಸ್ಕಾರ, ನಮ್ಮ ಹೆಸರು ಅರುಣ್ ಕುಮಾರ್ ಅಂತ. ಕುಬಟ್ಟ ಟ್ರ್ಯಾಕ್ಟರ್ ಶೋರೂಮು ಇದು ಬಂದು ದೇವನಹಳ್ಳಿಯಲ್ಲಿ ಇರೋದು ಹೆಡ್ ಆಫೀಸು. ನೆಲಮ ನೆಲಮಂಗ್ಲ ಒಂದು, ಆನೇಕಲ್ ಒಂದು. ನಮ್ಮದು ಕುಬಟ್ಟ ಟ್ರ್ಯಾಕ್ಟ್ರ್ ಬಂದು ಇದು ಟ್ವೆಂಟಿ ಫೋರ್ ಮಾಡಲ್.
ಓಕೆ.
ನಿಮಗೆ ಇದು ಇದರಲ್ಲಿ ತ್ರೀ ಸಿಲಿಂಡರ್ ಗಾಡಿ ಬಂದು ನಿಮಗೆ ಇದು ಜಪಾನ್ ಮೇಡು. ನಿಮಗೆ ರೈತರಿಗೆ ತುಂಬ ಉಳಿತಾಯ ಆಗುತ್ತೆ. ಡೀಸೆಲ್ ಬಂದು ಒನ್ ಅವರ್ಗೆ ಒಂದೂವರೆ ಲೀಟ್ರ್ ತೊಗೊಳುತ್ತೆ ಒಂದು ಉಳುಮೆಗೆ ಒನ್ ಅವರ್ಗೆ. ಆಮೇಲೆ ನೀವು ಎಷ್ಟೇ ಹತ್ತು ಅವರ್ ಡ್ಯೂಟಿ ಕೆಲಸ ಮಾಡಿದ್ರು ಇದರಲ್ಲಿ ಪೈನ್ ಬರಲ್ಲ. ಆಮೇಲೆ ಸೂಪರ್ ಡ್ರೂಪಲ್ ಕಂಟ್ರೋಲ್ ಇರುತ್ತೆ. Okay, power steering, four wheel drive. ಆಮೇಲೆ ನಿಮಗೆ ಸರ್ವಿಸ್ ಎಲ್ಲ ನಾರ್ಮಲ್ ಸರ್ವಿಸು ಟೂ ತೌಸಂಡ್ ರುಪೀಸಲ್ಲೇ ಸರ್ವಿಸ್ ಆಗುತ್ತೆ. ತಿರ್ಗಿ ಮನೆ ಹತ್ರ ಬಂದು ನಾವು ಸರ್ವಿಸ್ ಕೊಡ್ತೀವಿ, ಡೋರ್ ಡೋರ್ it service ಕೊಡ್ತೀವಿ, ಸ ಇದು ಕೊಡ್ತೀವಿ ನಿಮಗೆ. ಆಮೇಲೆ ಬ್ಲೋವರು, ಇದು ಬಂದು ಮಿತ್ರ ಕಂಪ್ನಿ ಬ್ಲೋವರು. ಇದು ಒಂದು ಮಿತ್ರ ಕಂಪ್ನಿದು ಅಟ್ಯಾಚ್, ನಾವು ಟೈಅಪ್ ಆಗಿದ್ದೀವಿ.
ಓಕೆ.
ಇದು ಡೀಲರ್ಶಿಪ್ ತಗೊಂಡಿದ್ದೀವಿ. ಇದು ಸ್ಪ್ರೇಯಲ್ಲಿ ನೀವು ಬೇರೆ ಇದರಲ್ಲೆಲ್ಲ ನೂರು ಲೀಟ್ರು ಇದು ಮಾಡಿ, ನಮ್ಮ ಈ ಇದರಲ್ಲಿ ಐವತ್ತು ಲೀಟ್ರಲ್ಲಿ ಕೆಲಸ ಆಗುತ್ತೆ ಎಲ್ಲ ಒಂದು ಎಕರೆಗೆ. ಆ ಥರ ಅದರಲ್ಲೂ ದುಡ್ಡು ನಿಮಗೆ ಸೇವ್ ಆಗುತ್ತೆ. ರೈತರಿಗೆ ಮೇನು ಸೇವ್ ಆಗ ಇದು ನಾವು ಪ್ರಾಡಕ್ಟ್ ಮಡಗಿದ್ದೀವಿ. ಇದರಿಂದ ತುಂಬ ಒಳ್ಳೇದಾಗುತ್ತೆ ರೈತರಿಗೆ. ಹಾಂ, ಆಮೇಲೆ ಬಂದು ನಿಮಗೆ ಸೂಪ್ ಪವರ್ ಸ್ಟೇರಿಂಗ್ ಇದೆ ಇದು. ತಿರ್ಗಿ ಆಮೇಲೆ ಸೂಪರ್ ಡ್ರಪಲ್ ಕಂಟ್ರೋಲ್ ಇದೆ. ಇದು twenty seven twenty seven H P ಇದರಲ್ಲಿ. ಇದರಲ್ಲೂ ತ್ರೀ ಸಿಲಿಂಡರ್ ಇದೆ. ಆಮೇಲೆ ಮತ್ತೆ ಇದು ಪ ಐದು ವರ್ಷ ವ್ಯಾರಂಟಿ ಕೊಡ್ತೀವಿ. ತಿರ್ಗಿ ಆಮೇಲೆ eco P T O eco P T O standard P T O ಇದರಲ್ಲಿ ಎರಡಿದೆ. ಒಂದು ಫೈವ್ ಫಾರ್ಟಿ ಒಂದು, ಒಂದು ಸೆವೆನ್ ಫಾರ್ಟಿ ಸೆವೆನ್ ಫಿಫ್ಟಿ ಒಂದಿದೆ. ಆಮೇಲೆ ಇದೇ ಪಿ ಟಿ ಒದಲ್ಲಿ ನಿಮಗೆ ಒಂದು ಸೆಕೆಂಡಲ್ಲಿ ಫೈವ್ ಸೆವೆನ್ ಫಿಫ್ಟಿ ಇದಾಗುತ್ತೆ. ಈ ಬ್ಲೋವರ್ ಬಂದು ಆರುನೂರು ಲೀಟ್ರದ್ದು.
ಓಕೆ.
ಇದರಲ್ಲಿ ಪೋಮಗ್ರಾನೇಟು, ಆಮೇಲೆ ಮಾವಿನ ಗಿಡ, ದ್ರಾಕ್ಷಿ ದ್ರಾಕ್ಷಿ ಬೆಳೆಗಾರರಿಗೆ ತುಂಬ ಉಪಯೋಗ ಆಗುತ್ತೆ. ನೀವು ಬೇರೆ ತೊಗೊಂಡ್ರೆ, ಬೇರೆ ಇದರಲ್ಲಿ ತೊಗೊಂಡ್ರೆ ಇದರಲ್ಲಿ ಇದಕ್ಕೆ ಬೆನಿಫಿಟ್ ಸಿಗುತ್ತೆ ನಿಮ್ಗೆ. ಅದರಲ್ಲಿ ನೂರು ಲೀಟ್ರ್ ಬೇಕು. ಇದು ಇದು ಈ ಪ್ರಾಡಕ್ಟಲ್ಲಿ ನಿಮ್ಗೆ ಐವತ್ತು ಲೀಟ್ರು ಔಷಧಿಯಲ್ಲಿ ಎಲ್ಲ ಒಂದು ಎಕರೆಗೆ ನೀವು SPEYER ಮಾಡ್ಬೋದು. ಅದರಲ್ಲಿ ನಿಮ್ಗೆ ಒಂದೇ ಸರ ಫಲವತ್ತಾದ ಹಣ್ಣು ಒಂದೇ ಸರಿ ಮಾ ಕಲರ್ ಆಗುತ್ತೆ. ತಿರ್ಗಿ ಒಂದೇ ಸರಿ ಎಲ್ಲ ಇದಾಗುತ್ತೆ ಹಣ್ಣು, ದ್ರಾಕ್ಷಿ ಆಗಲಿ ಪೊಮಗ್ರಾನೇಟ್ ಆಗಲಿ ಪ್ರತಿಯೊಂದೊಂದು ನಿಮಗೆ ಸೂಕ್ಷ್ಮವಾಗುತ್ತೆ. ಆಮೇಲೆ ಟರ್ನಿಂಗೇಷನಲ್ಲಿ ಟೂ ಪಾಯಿಂಟ್ ಒನ್ನಲ್ಲಿ ಟರ್ನಿಂಗೇಷನ್ ಆಗುತ್ತೆ. ಇದು ನಮ್ಮ ಚಿಕ್ಕದ ಗಾಡಿಯಲ್ಲಿ ಯಾವ ಥರ ಗಾಡಿ ಇಲ್ಲ ಅದೇ ಟರ್ನಿಂಗೇಷನ್ ಇಲ್ಲಿ ಇದರಲ್ಲೂ ಇದು ಓಪನ್ ಆಗುತ್ತೆ ಹೋಗುತ್ತೆ.
ಓಕೆ ಓಕೆ.
ಇದರಿಂದ ತುಂಬ ರೈತರಿಗೆ ಉಪ ತುಂಬ ಬೆನಿಫಿಟ್ ಇದೆ.
ಸರ್, ಇದು ಕಾಸ್ಟ್ ಏನಾಗುತ್ತೆ ಸರ್ ಇದು?
ಸರ್, ಇದು ಕಾಸ್ಟ್ ಬಂದು ನಿಮಗೆ ಐದು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ. ನಮ್ಮದು ಮೂರು ಥರ ವೆರೈಟಿ ಇದೆ ಗಾಡಿ.
ಓಕೆ.
ಮೂರು ಐದು ಲಕ್ಷದಿಂದ ಆರೂವರೆ ಲಕ್ಷ ಗಂಟ ಇದೆ ಗಾಡಿ.
ಹಾಂ ಹಾಂ
Twenty one, twenty four, twenty seven. ಇದು ಬಂದು ನಿಮಗೆ ಇದು ಮೂರು ಥರ ಇದೆ. Two hundred litre, four hundred litre, six hundred litre, eight hundred litre. ಇದು ಸಿಕ್ಸ್ ಹಂಡ್ರೆಡ್ ಲೀಟ್ರು, ಇದು ನಿಮಗೆ ಐದೂವರೆ ಲಕ್ಷ ಬರುತ್ತೆ. ಟೂ ಹಂಡ್ರೆಡ್ ಲೀಟ್ರು ನಿಮಗೆ ಒಂದು ಮುಕ್ಕಾಲು ಲಕ್ಷದಿಂದ ಎರಡು ಮುಕ್ಕಾಲು ಲಕ್ಷ ಗಂಟ ಇದೆ. ಆ ಥರ ನಿಮಗೆ ಈ ಥರ ಬೆನಿಫಿಟ್, ಆ ಥರ ರೈತರಿಗೆ ಏನೇನು ಥರ ಬೇಕಿದೆ ವೆಹಿಕಲ್ ಮೀಟ್ ಎಲ್ಲ ನಾವು ಸಪ್ಲೈ ಮಾಡ್ತೀವಿ. ತುಂಬ
ಗೌರ್ಮೆಂಟ್ ಕಡೆಯಿಂದ ಏನಾದ್ರು ಸಬ್ಸಿಡಿ ಇದೆಯಾ?
ಗೌರ್ಮೆಂಟ್ ಕಡೆಯಿಂದ ಗಾಡಿಗಿದೆ ಸರ್, ಇದಕ್ಕೂ ಇದೆ, ಇದಕ್ಕೆ ಹೌದು, ಇದಕ್ಕೆ ಸೆವೆಂಟಿ ಫೋರ್ ತೌಸಂಡ್ ಇದೆ, ಇದಕ್ಕೆ ಸಿಕ್ಸ್ಟಿ ತೌಸಂಡ್ ಇದೆ.
ಅದಕ್ಕೆ ಹಾಂ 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 ಸೊ ಇದು ಮತ್ತೆ ಏನಾದರೂ ಪ್ರಾಬ್ಲಮ್ ಬಂದರೆ ಇದೆಲ್ಲ ಮತ್ತೆ ಕೆಲವೊಂದು
ಸರ್ವೀಸಾ ಸರ್?
ಸರ್ವಿಸ್ ಎಲ್ಲ ಯಾವ ಥರ ಇದೆ?
ನಾವು ಹೋಮ್ ಸರ್ವೀಸು ಅವ್ರಿಗೆ ಡೋರ್ ಸ್ಟೆಪ್ ಸರ್ವಿಸ್ ನಾವು ಕೊಡ್ತೀವಿ. ಏನೇ ಇದಿರಲಿ ಸರ್ವಿಸ್ ನಾವು ಮನೆ ಅಲ್ಲೇ ಹೋಗಿ ಸರ್ವಿಸ್ ಕೊಟ್ಬಿಟ್ಟು ಬರ್ತೀವಿ. ಎಲ್ಲಿ ಅವ್ರ ತೋಟದಲ್ಲಿ ಇದ್ದ ಗಾಡಿ ಎಲ್ಲಿದ್ರು ನಾವು ಅಲ್ಲೇ ಸರ್ವಿಸ್ ಹೋಗಿ ಕೊಡ್ತೀವಿ.
ಸ್ಪೇರ್ ಏನಾದರೂ ಪ್ರಾಬ್ಲಮ್ ಆದಾಗ ಸ್ಪೇರ್ ಎಲ್ಲ ಎಲ್ಲಿ ಹೋಗ್ಬೇಕು, ಎಲ್ಲಿ ಸಿಗುತ್ತೆ?
ಸ್ಪೇರ್ ಎಲ್ಲ ನಮ್ಮ ಶೋರೂಮಲ್ಲೇ ತಗೊಬೇಕು ಸರ್. ನಮ್ಮ ಇದು ಕುಬೋಟ ಬೇರೆ ಕಂಪ್ನಿ ಥರ ಆಚೆ ಎಲ್ಲೂ ಬೆ ನಮ್ಮದು ಇದಾಗಿಲ್ವಾ. ನಮ್ದೇನಿದು ಟೊಯೋಟಾ ಫಾರ್ಚುನರ್ ಯಾವ ಥರ ಇದು ಟೊಯೋಟಾ ಕಂಪ್ನಿ ಹೆಂಗೆ ಹೆಂಗಿದೆ ಶೋರೂಮಲ್ಲೇ ನಾವು ಇನೋವಾ ಯಾವ ಗಾಡಿಗೋ ಶೋರೂಮಲ್ಲಿ ತಂದ್ರೆ ಅದೇ ಥರ ನಮ್ಮ ಗಾಡಿ ಇದು ಸ್ಪೇರ್ ಎಲ್ಲ ನಮ್ಮ ಶೋರೂಮಲ್ಲೇ ಸಿಗುತ್ತೆ. ಆಯಿಲು ಪ್ರತಿಯೊಂದು ಕ್ಲಚ್ಚು ಆಯಿಲು ಸರ್ವಿಸ್ ಎಲ್ಲ ನಮ್ಮ ಶೋರೂಮಲ್ಲೇ ಸಿಗುತ್ತೆ, ಬೇರೆ ಕಡೆ ಎಲ್ಲೂ ಸಿಕ್ಕಲ್ಲ ಆಯಿಲ್ ಇದು. ಹಾಂ, ಪ್ರತಿಯೊಂದು ನಮ್ಮ ಶೋರೂಮ್ ಹತ್ರನೇ ಬಂದು ಇದು ಮಾಡಬೇಕಿದು.
ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಿಮ್ಮ ಪ್ರಾಡಕ್ಟ್ ಬಗ್ಗೆ?
ರೈತರು ತುಂಬ ಚೆನ್ನಾಗಿದೆ ಅಂತ ಇದ್ದಾರೆ ಸರ್, ಸೇವ್ ಆಗುತ್ತೆ. ಸ್ವಲ್ಪ ಪ್ರಾಡಕ್ಟ್ ಜಾಸ್ತಿ ಇದೆ ಎಲ್ಲರಿಗೆ ಗಾಡಿಗಿಂತ, ಆದರೆ ನಮಗೆ ಅವ್ರಿಗೆ ಸೇವ್ ಆಗುತ್ತೆ. ಇದರಲ್ಲಿ ಬಂದು ಡೀಸೆಲ್ ಸೇವ್ ಆಗುತ್ತೆ, ಪ ಬೇಗ ಕೆಲಸ ಆಗುತ್ತೆ. ಅದರಿಂದ ತುಂಬ ಜನ ಲೈಕ್ ಮಾಡ್ತಾ ಇದ್ದಾರೆ ಈಗ. ಈಗ ನಮ್ಮ ಚಿಕ್ಕಬಳ್ಳಾಪುರ, ನಮ್ಮ ದೇವನಹಳ್ಳಿ, ಈ ನಮ್ಮ ಬೆಂಗಳೂರು ಗ್ರಾಮಾಂತರ ಎಲ್ಲ ಲೈಕ್ ಇವತ್ತು ತುಂಬ ಚೆನ್ನಾಗಿ ಕುಬೋಟ ಅಂತ ಇದು ಮಾಡ್ತಾ ಇದ್ದಾರೆ ಸರ್.
ಸೊ ಈ ರೈತರಿಗೆ ಬೇಕು ಅಂದ್ರೆ ಯಾವ ಥರ ಸಂಪರ್ಕ ಮಾಡ್ಬೇಕು ನೀವು?
ನಮ್ಗೆ ಆನ್ಲೈನಲ್ಲಿ ಇದೆ, ಯೂಟ್ಯೂಬಲ್ಲಿದೆ, ಇಲ್ಲ ಡೈರೆಕ್ಟ್ ನಮ್ಮ ಶೋರೂಮ್ ದೇವನಹಳ್ಳಿ, ನೆಲಮಂಗಲ, ಆನೇಕಲ್ಲು, ನಮ್ಮ ಇಡೀ ಕರ್ನಾಟಕದಲ್ಲಿ ಟ್ವೆಂಟಿ ಒನ್ನು ಶೋರೂಮ್ ಇದೆ, ಡೀಲರ್ಶಿಪ್ ಇದೆ, ಟ್ವೆಂಟಿ ಒನ್ ಡೀಲರ್ಶಿಪ್ ಇದೆ ಕರ್ನಾಟಕದಲ್ಲಿ. ಮಂಡ್ಯ, ಶಿವಮೊಗ್ಗ, ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು, ಹಾಸನ್, ಈ ಥರದಲ್ಲಿ ಎಲ್ಲ ಕಡೆನೂ ಸಿಗುತ್ತೆ.
ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ಮೊಬೈಲ್ ನಂಬರ್, ಆಫೀಸ್ ನಂಬರ್ ಏನಾದ್ರು ಇದೆಯಾ?
ಮೊಬೈಲ್ ನಂಬರ್ ಇದೆ. ಮೊಬೈಲ್ ಬಂದು ವೇಣುಗೋಪಾಲ್ ಅಂತ, ಇದು Venugopal Devanahalli dealer, nine six double one zero double one five double six. ಈ ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಏನು ಬೇಕಾದರೂ ಸ ಇದು ಕೊಡ್ತಾರೆ. ರೈತರಿಗೆ ಏನು ಬೇಕೋ ವಿವರಣೆ ಮಾಡಿಕೊಡ್ತಾರೆ.
ಇನ್ನೊಂದ್ಸರಿ ಹೇಳಿ sir number.
Nine nine six double one zero double one five double six, Venugopal, Bengaluru dealer.
Thanks sir, ತುಂಬ thanks.
ರನ್ನಿಂಗ್ ಮಾಡ್ಬೇಕಾ? ಸಾಕಾ?